ನೀವು ಮೊನ್ನೆ ಏನು ಸಿ ಎಲ್ ಪಿ ಸಭೆಯಲ್ಲಿ ಕ- ಬೆಳಗಾವಿ ಕಟ್ಟಡದ ಬಗ್ಗೆ ಮಾತಾಡಿದ್ರಿ, ನಿಮಗೆ ಅಭಿನಂದನೆ ಸಲ್ಲಿಸಿದ್ರು ಸರ್ ರಮೇಶ್ ಜಾರಕಿಹೊಳಿ ಅವರು.
ಸುರ್ಜೇವಾಲ ಅವ್ರು ಏನಾದ್ರು
ನಾನು ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಟ್ಟಿದ್ದೀನಿ
ಅಂದ್ರೆ ಅವಾಗ ಅವಾಗ ಅದು ನಾನು ಹೇಳಿಲ್ಲ ಅದನ್ನ. ಅವರು ಅವಾಗ ಕಾಂಗ್ರೆಸ್ನಾಗ ಇದ್ದಾಗ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರ ಹೆಸರು ನಾನು ಅಲ್ಲೇ ಸಿ ಎಲ್ ಪಿಲೇ ಪ್ರಸ್ತಾಪ ಮಾಡಿದ್ದೇವೆ. ಸೊ ಕಟ್ಟಡ ಬಗ್ಗೆ ಹೇಳಿದ್ವಿ, ಯಾರ್ಯಾರು ಕಟ್ಟಿದಾರೆ ಅವ್ರಿಗೆಲ್ಲರಿಗೂ ಶ್ರೇಯಸ್ ಹೋಗ್ಬೇಕಂತ ಹೇಳಿದ್ವಿ.
ಅಲ್ಲ, ಫಸ್ಟ್ ಟೈಮ್ ನಿಮ್ಗೆ ಅಭಿನಂದನೆ ಸಲ್ಲಿಸಿದ್ರು.
ಸರ್, ಇದು ಕಾಂಗ್ರೆಸ್ ಕಚೇರಿ ವಿಚಾರದಲ್ಲಿ ಯಾಕೆ ಕ್ರೆಡಿಟ್ ವಾರ್ ಶುರು ಆಯ್ತಾ? ಯಾಕಂದ್ರೆ ಎಲ್ಲರದು ಕಾಂಟ್ರಿಬ್ಯೂಟ್ ಇದೆ ಸರ್.
ಆಯ್ತು, ಅದು ನಾವು ಅದನ್ನೇ ಅದನ್ನೇ ಹೇಳುವಂತ ಪ್ರಯತ್ನ ಮಾಡಿದ್ವಿ. ಯಾರ್ಯಾರ್ದು ಶ್ರೇಯಸ್ ಇದೆ, ಅದು ಯಾರ್ಯಾರು ಏನು ಕಾಂಟ್ರಿಬ್ಯೂಷನ್ ಎಲ್ಲರದ್ದು ಹೆಸರು ಬರ್ಬೇಕಂತ ಹೇಳಿದ್ ಅಷ್ಟೇ. ಯಾರೋ ಒಬ್ರಿಗೆ ಹೋಗ್ಬಾರ್ದು ಶ್ರೇಯಸ್ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಅದ್ರಲ್ಲಿ ಏನಿಲ್ಲ. ಸೊ ಯಾರ್ಯಾರು ಎಷ್ಟು ದುಡ್ಡು ಕೊಟ್ಟಾರ, ಯಾರ್ಯಾರು ಕಟ್ಟಿದಾರ, ಎಲ್ಲ
ಆಗಿದ್ದ ಶಾಸಕರು ಅಶೋಕ್ ಪಟ್ಟಣ ಸೇರಿದಂತೆ ಎಲ್ಲರೂ ಇಪ್ಪತ್ತು.
ಇಪ್ಪತ್ತೈದು ಲಕ್ಷ
ಎಲ್ಲರೂ ಭಾಳಷ್ಟು ಜನ ಕೊಟ್ಟಿದ್ದಾರೆ. ಸುಮಾರು ಒಂದು ಐವತ್ತು ಜನ ಇರ್ಬೋದು, ನೂರು ಜನನೂ ಇರ್ಬೋದು. ಎಲ್ಲರದ್ದು ಅದ್ರಾಗ ಪಾತ್ರ ಇದೆ. ಸೊ ಅದು ಎಲ್ಲರಿಗೂ ಶ್ರೇಯಸ್ಸ ಹೆಸರು ಪ್ರಸ್ತಾಪ ಆಗ್ಬೇಕು ಹೇಳಿದೆ ಅಷ್ಟೇ ಉದ್ದೇಶ.
ಆಗಿನ ಹಣವನ್ನ ಅ- ಅವಾಗಿದ್ದಂತ ಅಧ್ಯಕ್ಷರು ಚೈನಿ ಮಾಡಿದ್ರು ಅಂತ ಹೇಳಿ ರಮೇಶ್ ಜಾರಕಿಹೊಳಿ.
ಇಲ್ಲ, ಅದನ್ನ ಅವಾಗ ಅವನ ಲಿಸ್ಟ್ ಲಿಸ್ಟ್ ಅವನು ನಮ್ಗೆ ಸಂಬಂಧಪಟ್ಟದಲ್ಲ ಅದು.
ಅಂದ್ರೆ ಈಗಿನ ಅಧ್ಯಕ್ಷರ ಮಾಹಿತಿ ಇರ್ಲಿಲ್ಲ ಸರ್ ಅದು? ನೀವೆಲ್ಲ ಅವಾಗ ಎಲ್ಲಾರು ಕೂಡಿ ಮಾಡಿದ್ವಿ. ಅವಾಗ ಪರಮೇಶ್ವರ್ ಅವರು ಅಧ್ಯಕ್ಷ ಇದ್ರು. ಇವಂಗಿಲ್ಲ.
ಹಾ, ಅವಾಗ ಪರಮೇಶ್ವರ್ ಅವರ ಅವ್ರ ಅಧ್ಯಕ್ಷ ಆ ಟೈಮ್ನಾಗ ಆಗಿದ್ದು ಅದು.
ಜಿ ಪರಮೇಶ್ವರ್
ಅದು ಈಗಿನ ಅಧ್ಯಕ್ಷರಿಗೆ ಗೊತ್ತಿರ್ಲಿಲ್ಲ ಆಗಿಂದ ಎಲ್ಲ ಸುಮ್ಮ ಒಬ್ಬರೇ ಕೇಳಿ.
ಯಾರನ್ನ.
ಎಲ್ಲ ಅದು ಗೊತ್ತಿದ್ವಿ, ಎಲ್ಲ ಕನ್ಫ್ಯೂಸ್ ಆಗಿದೆ, ಅವರಿಗೆ ಮಾಹಿತಿ ಕೊರತೆ ಗೊತ್ತಿಲ್ಲ. ಆದ್ರೂ ಕೂಡ ಅದನ್ನ ನಾವು ಹೇಳಿದ್ವಿ, ಈ ತರ ಇದೆ ಅದು ಅನ್ನತ್ಲೆ ಕನ್ವಿನ್ಸ್ ಆಗಿದ್ದಾರೆ ಅಷ್ಟೇ.